ಅವ್ವ ಅಪ್ಪ ಹೋದಾಗಿಂದ ಎಷ್ಟು ಬೇಜಾರಾಗ್ತಿದೆ. ಮನೇಲಂತೂ ಅವ್ರು ರೀಟ ಅವರು ಇಲ್ಲ, ಅವರು ಅವ್ವ ಅಪ್ಪನ ಜೊತೆ ಹೊಂಟೋದ್ರು. ನಾನು ಏನು ಮಾಡೋದು ಇವಾಗ? ರಾಹುಲ್ ಅವರಂತೂ ಕೈಗೆ ಸಿಗಲ್ಲ, ಕೆಲಸ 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 ಅಂತ ಓಡಾಡ್ತಾನೆ ಅವರೇ. ಏನು ಮಾಡಲಿ ನಾನು ಈ ಮನೇಲಿ? ಮನೆಯಿಂದ ಹೊರಗೆ ಹೋಗೋಣಂದ್ರೆ ನಂಗೆ ಯಾರೂ ಗೊತ್ತಿಲ್ಲ. ಹೋಗ್ಲಿ ಗೀತನ ಮಾತಾಡ್ಸಕ್ಕೆ ಹೋಗೋಣ ಅಂದರೆ ಅವಳು ನನ್ನ ಜೊತೆ ಮಾತಾಡ್ತಾಳ, ಇವ್ರು ಕಳಿಸೋದು ಇಲ್ಲ.
ಓ, ಏನು ಲಕ್ಷ್ಮಿ ಅವರೇ, ಒಬ್ಬೊಬ್ಬರೇ ಮಾತಾಡ್ಕೋತಾ ಇದ್ದೀರಾ? ಏನು ಸಮಾಚಾರ? ಹ್ಞೂ.
ರಾಹುಲ್ ಅವರೇ.
ಓ, ಕುತ್ಕೋ ಕುತ್ಕೋ, ಕುತ್ಕೊಂಡೆ ಮಾತಾಡು. ಏನು ಹೇಳು? ಹ್ಞೂ, ಸಾರಿ ಲಕ್ಷ್ಮಿ ಅವರೇ, ನನಗೆ ಕೆಲಸದ ಬ್ಯುಸಿ ಅಲ್ವಾ, ಅದಕ್ಕೆ ನಿಮಗೆ ಸಿಗೋಕ್ಕೆ ಆಗ್ತಾಯಿಲ್ಲ. ಏನು ಅನ್ಕೊಂಬೇಡ. ಆ, ನೋಡು, ಆ, ಸಾಯಂಕಾಲ ಬೇಗ ಬರ್ತೀನಿ ಆಯಿತಾ?
ಆಯಿತು, ಪರವಾಗಿಲ್ಲ. ಕೆಲಸ ಇದ್ದರೆ ಲೇಟಾಗಿ ಬನ್ನಿ, ಹಂಗೇನಿಲ್ಲ. ಅದು ಅಪ್ಪ ಅಮ್ಮ ಎಲ್ಲ ಊರಿಗೆ ಹೋಗ್ಬಿಟ್ರಲ್ವಾ, ಅದಕ್ಕೆ ಸ್ವಲ್ಪ ಬೇಜಾರಾಗ್ತಿತ್ತು. ರೀಟಾ ಅವರು ಇಲ್ಲ, ಅದಕ್ಕೆ ಮನೇಲಿ ಏನು ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಕೂತಿದ್ದೆ.
ಓ, ಅಷ್ಟೇನಾ? ಅದಕ್ಕೆ ಇಷ್ಟೊಂದು ಯೋಚನೆ ಮಾಡಬೇಕಾ? ಹ್ಞೂ, ಸರಿ, ಆ, ಸಾಯಂಕಾಲ ಎಲ್ಲಾದರೂ ಹೊರಗೆ ಹೋಗೋಣ? ಲಕ್ಷ್ಮಿ ಅವರೇ, ಸಾರಿ ಆಯಿತಾ, ನಿಮ್ಮನ್ನು ಮದುವೆ ಆದಾಗಿಂದ ನಾನು ಎಲ್ಲೂ ಕರ್ಕೊಂಡು ಹೋಗಿಲ್ಲ. ನಂಗೆ ಇವಾಗ ಒಂದು ಸ್ವಲ್ಪ ಬೇಜಾರಾಗ್ತಿದೆ. ಸಾರಿ ಲಕ್ಷ್ಮಿ ಅವರೇ.
ಅಯ್ಯೋ ಪರವಾಗಿಲ್ಲ ಬಿಡಿ, ಅದಕ್ಕೆ ಯಾಕೆ ಸಾರಿ ಎಲ್ಲ ಕೇಳ್ತೀರಾ? ಏನು ನಿಮಗೂ ಕೆಲಸ ಇರುತ್ತಲ್ವಾ, ನಂದೇ ನೋಡ್ಕೊಂಡು ಕೂತ್ಕೊಳಕ್ಕಾಗುತ್ತಾ? ಪರವಾಗಿಲ್ಲ, ಈ ಮನೆ ನೋಡಿದ್ರೇ ಸಾಕಾಗ್ತಿದೆ ನನಗಂತೂ.
ಅಯ್ಯೋ, ಅದು ಹಂಗಲ್ಲ, ಪಾಪ ನೀನು ಕರ್ಕೊಂಬಂದು ಸುಮ್ಮನೆ ಬಿಟ್ಬಿಟ್ಟಿದ್ದೀನಿ. ನಿನಗೆ ಬೇಜಾರಾಗುತ್ತೆ ಏನು ನೋಡಲೇ ಇಲ್ಲ ನಾನು. ಸಾರಿ. ಇವತ್ತು ಸಾಯಂಕಾಲ ನಿನ್ನ ಹೊರಗೆ ಕರ್ಕೊಂಡು ಹೋಗ್ಲಾ? ಮಾಲ್ಗೆ ಹೋಗೋಣವಾ? ನಿಂಗೆ ಬಟ್ಟೆ ಎಲ್ಲ ಏನು ಬೇಕು ತಗೋ ಆಯಿತಾ. ನಿಂಗೆ ಮದುವೆ ಆದಾಗಿಂದ ನಾನು ಕೊಡ್ಸೋಕ್ಕೂ ಆಗಲಿಲ್ಲ. ಸಾರಿ ಲಕ್ಷ್ಮಿ ಅವರೇ.
ಅಯ್ಯೋ ರಾಹುಲ್ ಅವರೇ, ಬೇಡ ಬಿಡಿ, ನನ್ನ ಹತ್ರ ತುಂಬ ಬಟ್ಟೆ ಇದೆ ಅಲ್ವಾ, ಇವಾಗ ಯಾಕೆ? ತುಂಬ ಸೀರೆ ಎಲ್ಲ ಇದೆ, ನೀವು ಮದುವೆಯಲ್ಲೆಲ್ಲ ಕೊಡಿಸಿದ್ದೆಲ್ಲ ಹಾಗೆ ಇದೆ, ಇವಾಗ ಮತ್ತೆ ತೊಗೋಬೇಕಾ?
ಅಯ್ಯೋ ಹಾಗಲ್ಲ ಲಕ್ಷ್ಮಿ ಅವರೇ, ಇವಾಗ ನಾ ಮಾಡ್ರನ್ನಾಗಿ ಹುಡುಗಿರು ಹಾಕೋತಾರಲ್ಲ ಚೂಡಿದಾರು ಅದು ಇದು ಅಂತ, ಆ ಥರದ್ದು ಬೇಡವಾ ನಿಮಗೆ?
ಹಾಂ, ಆ ಥರದ್ದಾ? ನಂಗೆ ಅಭ್ಯಾಸನೇ ಇಲ್ಲ ಹಾಕಿ. ನಾನು ಯಾವಾಗಲೂ ಲಂಗ ದಾವಣಿ ಸೀರೆನೇ ಹಾಕೊಳ್ಳೋದು.
ಹಂಗಾ? ಸರಿ ಆಯಿತು, ಅದೇ ತಗೊಳ್ಳಿ, ನಿಮ್ಗೆ ಏನು ಬೇಕೋ ತಗೊಳ್ಳಿ. ಆ, ಇವತ್ತು ಎಲ್ಲಾದರೂ ಹೋಟೆಲಿಗೆ ಊಟ ಮಾಡೋಕೆ ಹೋಗೋಣ ಸಾಯಂಕಾಲ?
ಹೋಟೆಲ್ಗಾ? ಪರವಾಗಿಲ್ಲ ಬಿಡಿ, ಮನೇಲಿ ನಾನೇ ಅಡುಗೆ ಮಾಡ್ತೀನಿ.
ಹೌದು ಲಕ್ಷ್ಮಿ ಅವರೇ, ನಿಮ್ಮನ್ನು ನಾನು ಎಲ್ಲೂ ಕರ್ಕೊಂಡೋಗಿಲ್ಲ, ಹಾಗಾಗಿ ಹೋಟೆಲ್ಗೆ ಹೋಗೋಣವಾ? ಹ್ಮ್, ನೋಡಿ ನಿಮ್ಗೆ ಏನು ಇಷ್ಟ ಅದೆಲ್ಲ ತಿನ್ನಿ ಆಯಿತಾ. ಮನೇಲಿ ಅಡುಗೆ ದಿನ ಮಾಡ್ತೀವಲ್ವಾ, ಹ್ಞೂ, ಹಾಗಾಗಿ ಒಂದಿನ ಹೊರಗೆ ಹೋಗೋಣ, ಏನಂತೀರಾ? ನಿಮ್ಗೆ ಇಷ್ಟ ಆಗುತ್ತಾ?
ಸರಿ ಆಯಿತು, ನಿಮ್ಗೆ ಹೆಂಗೆ ಅನ್ಸುತ್ತೋ ಹಂಗೆ ಮಾಡಿ. ಸರಿ ಹೋಗೋಣ ಬಿಡಿ.
ಓಕೆ, ಹ್ಞೂ ಸರಿ ಆಯಿತು, ಬರಲ್ಲ ಮತ್ತೆ?
ಹ್ಞೂ ಸರಿ.
ಏನ್ರಿ ಸರಿ? ಅಲ್ಲ, ಈಗ ಹೋಗ್ತಾ ಇದ್ದೀನಿ ನಾನು.
ಅಯ್ಯೋ ಹೋಗಿ, ಯಾಕೆ ಹಿಂಗಾಡ್ತಿದ್ರಾ?
ಲಕ್ಷ್ಮಿ ಅವರೇ, ಒಂದು ಮುತ್ತಾದರೂ ಕೊಡ್ರಿ.
ಅಯ್ಯೋ ಸುಭಾಷ್ ಅವರೇ, ಹೋಗಿ ಸುಮ್ಮನೆ.
ಈ ಹೆಸರು ಹೇಳ್ಬೇಕು ನಿಮಗೆ, ನಾನು ರಾಹುಲ್ ಕಣ್ರಿ, ಯಾವಾಗಲೂ ಯಾಕೆ ಸುಭಾಷ್ ಸುಭಾಷ್ ಅಂತಾನೆ ಇರ್ತೀರಾ?
ಸಾರಿ ಸಾರಿ ರಾಹುಲ್ ಅವರೇ, ಅದು ನೀವು ನಂಗೆ ಹಂಗೆ ಅಲ್ವಾ ಪರಿಚಯ ಆಗಿದ್ದು, ಅದಕ್ಕೆ ಹಂಗೆ ಬಂದ್ಬಿಡುತ್ತೆ ಹೆಸರು. ಸರಿ, ಇವಾಗ ಹೋಗಿ.
ಅಯ್ಯೋ ಬಿಡಿ, ಹೋಗ್ತೀನಿ.
ಇದ್ಯಾಕೆ ಅಲ್ಲಿ ಕುತ್ಕೊಂಡ್ರಿ? ಹೋಗ್ತೀನಿ ಅಂತ ಹೇಳಿದ್ರಿ.
ಏನು ಮಾಡೋದು, ಕೂತ್ಕೊಂಡೆ. ಸುಭಾಷ್ ಬರ್ತಾನಂತೆ, ಅದಕ್ಕೆ.
ಓ ಹಂಗಾ, ಸರಿ ಆಯಿತು. ಯಾಕೆ ಮುಖ ಹಿಂಗೆ ಕೋಪ ಮಾಡ್ಕೊಂಡಿದ್ದೀರಾ?
ಹ್ಞೂ, ಏನಿಲ್ಲ ಬಿಡಿ.
ಸರಿ ಆಯಿತು. ಸುಭಾಷ್ ಅವ್ರು ಬಂದರು.
ಮಗ, ಟೈಮ್ ಆಯಿತು, ಹೋಗೋಣ. ಆ, ನೋಡು, ಇವತ್ತು ಅದೇ ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಅಂತ ಹೇಳಿದ್ನಲ್ಲ. ಏನೋ ಈ ಬಟ್ಟೆ ಹಾಕ್ಕೊಂಡಿದ್ಯಾ? ಅದು ಹ್ಞೂ ಕಣೋ, ಚೇಂಜ್ ಮಾಡ್ತೀನಿ ಮಾಡ್ತೀನಿ. ಏನು ಮಾಡಲಿ, ನಾನು ಹುಡುಕಿದ ತಕ್ಷಣ ನಂಗೆ ಬಟ್ಟೆನೇ ಸಿಗಿಲ್ಲ ಕರೆಕ್ಟಾಗಿ, ಬರೀ ಬೇರೆಯವ್ರದ್ದೇ ಸಿಗುತ್ತೆ.
ಅಯ್ಯೋ ರಾಹುಲ್ ಅವರೇ, ನಿಮಗೆ ಬಟ್ಟೆ ಇಟ್ಟಿದ್ದೆ ನಾನು, ನೀವು ಯಾಕೆ ಇದನ್ನ ಹಾಕ್ಕೊಂಡಿದ್ದೀರಾ? ಸುಭಾಷ್ ಅವರೇ ಇವಾಗ ಬಂದ್ರಾ? ಬನ್ನಿ ಊ- ಊಟ ಮಾಡೋರಂತೆ.
ಹಾಂ ಹಾಂ ಲಕ್ಷ್ಮಿ ಅವರೇ, ಇವಾಗ ಬಂದೆ. ಆ, ಇಲ್ಲ, ನಾನು ಮಾಡ್ಕೊಂಬಂದೆ. ನೀವು ಮಾಡಿದ್ರಾ?
ಹಾಂ ಆಯಿತು. ಮತ್ತು ಇನ್ನೂ ಏನೋ ಕೇಳಬೇಕು ಅಂದ್ಕೊಂಡೆ, ಗೀತಾ ಚೆನ್ನಾಗಿದ್ದಾಳಾ?
ಹಾಂ, ಅವಳಿಗೇನಾಗಿದೆ, ಚೆನ್ನಾಗಿದ್ದಾಳೆ. ನಿಮಗ ಇರು, ಬಂದೆ, ಒಂದು ನಿಮಿಷ ಡ್ರೆಸ್ ಚೇಂಜ್ ಮಾಡ್ಕೊಂಬರ್ತೀನಿ. ಅಲ್ಲ, ಇವ್ನು ಯಾಕೆ ಹಿಂಗೆ ಆಡ್ತಾನೆ? ಅಲ್ಲ, ಹಾಕೋಬೇಕಾದ್ರೆ ನೆಟ್ಟಗಿರೋದು ಹಾಕೋಬೇಕು ತಾನೆ. ಒಂದೊಂದು ಸರಿ ಒಂದೊಂದು ಥರ ಆಡ್ತಾನೆ. ಏನಾಯ್ತು ಲಕ್ಷ್ಮಿ ಅವರೇ ಇವನಿಗೆ?
ಹ್ಞೂ ಗೊತ್ತಿಲ್ಲ, ಯಾಕೋ ಒಂಥರ ಆಡ್ತವ್ರೆ.
ಹೌದಾ, ಯಾಕಂತೆ?
ನನಗೂ ಗೊತ್ತಿಲ್ಲ ಬಿಡಿ. ಕೂತ್ಕೊಳ್ಳಿ ರಾಹು ಸುಭಾಷ್ ಅವರೇ. ಮತ್ತೆ ಸುಭಾಷ್ ಅವರೇ, ಇನ್ನೇನು ಸಮಾಚಾರ? ಗೀತಾ ಎಲ್ಲ ಒಂದ ಹೊಂದ್ಕೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಿದ್ದಾಳಾ? ಹೆಂಗಿದ್ದೀರಾ ಏನು ನೋಡಿ, ಬೇಜಾರು ಮಾಡ್ಕೋಬೇಡಿ. ಅವಳು ಸ್ವಲ್ಪ ಸಿಡ್ಕಾಡ್ತಾಳಷ್ಟೇ, ಬಟ್ ಅವಳು ತುಂಬ ಒಳ್ಳೆಯವಳು. ನೀವೇನು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ, ಆಯಿತಾ?
ಹಾಂ ಹಾಂ, ಹಂಗೇನಿಲ್ಲ, ಏನೋ ಪರವಾಗಿಲ್ಲ. ಇವಾಗ ಇವಾಗ ಒಂದು ಸ್ವಲ್ಪ ಹೇಳಿದ ಮಾತು ಕೇಳ್ಕೊಂಡು ಹೋಗ್ತಿದ್ದಾಳೆ. ಅವಳೇ ಅಡುಗೆ ಮಾಡ್ತಿದ್ದಾಳೆ.
ಹೌದಾ, ಅವಳೇ ಅಡುಗೆ ಮಾಡ್ತಿದ್ದಾಳಾ? ಹಂಗಾದ್ರೆ ನಾನು ಒಂದು ದಿವಸ ಬಂದು ಅವಳನ್ನ ಮಾತಾಡಿಸ್ಲಾ? ಇವ್ರು ಬಿಡ್ತಾನೋ ಇಲ್ಲ ಹೋಗ್ತೀನಿ ಅಂದರೆ.
ಯಾಕಂತೆ, ಬನ್ನಿ, ಪರವಾಗಿಲ್ಲ, ಅದರಲ್ಲೇನಿದೆ. ಆದರೆ ಅವಳು ಏನಾದರೂ ಅಂದ್ಬಿಡ್ತಾಳೇನೋ ಅಂತ ರಾಹುಲ್ ಅವ್ನು ಮೊದಲೇ ಕೋಪಿಷ್ಟ, ಏನಾದರೂ ಅಂತಾಳೇನೋ ನಿಮಗೆ. ಮೊದಲೇ ನಿಮ್ಮ ಕಂಡ್ರೆ ಸ್ವಲ್ಪ ಹೆಂಗೆಂಗೋ ಆಡ್ತಿದ್ಲಲ್ವಾ, ಹಾಗಾಗಿ ಅವ್ನು ಹಂಗಂತಾನಷ್ಟೇ. ಬನ್ನಿ ಹೋಗೋಣ, ಅದಕ್ಕೇನಂತೆ. ಯಾವಾಗ ಬರ್ತೀರಾ? ನಾಳೆ ಬರ್ತೀರಾ?
ಹಾಂ ಸರಿ ಸುಭಾಷ್ ಅವರೇ, ಹಾಗೆ ಮಾಡೋಣ. ನಾಳೆ ಬ ನಾಳೆ ಬರ್ತೀನಿ ಬಿಡಿ. ರಾಹುಲ್ ಅವ್ರಿಗೆ ಹೇಳೋದೋ ಬೇಡವೋ ಅಂತ ಗೊತ್ತಾಗ್ತಾ ಇಲ್ಲ.
ಇಲ್ಲ ಇಲ್ಲ, ಹೇಳೇ ಹೋಗೋಣ, ಯಾಕೆ ಸುಮ್ಮನೆ ಆಮೇಲೆ ಅವ್ನು ಮೊದಲೇ ಗೊತ್ತಾದ್ರ ಮೇಲೆ ಕೋಪ ಮಾಡ್ಕೋತಾನೆ.
ಹ್ಞೂ ಸರಿ ಆಯಿತು.
ಓ ಮಗ. ಹಾಂ ಸುಭಾಷ್, ನಾನು ರೆಡಿ, ಹೋಗೋಣ. ಟೈಮ್ ಆಗುತ್ತೆ, ಬಾ ಬೇಗ. ಮಾತಾಡ್ತಾಯಿದ್ರಿ, ಏನು ಏನೋ ಬರ್ತೀನಿ ಅಂತ ಹೇಳ್ತಾಯಿದ್ರು. ಅವ್ರು ಆಲೇ ನೋಡ್ಬೇಕಂತ ಗೀತನಾ? ಆ ಮಗ, ಓ ಪಾಪ, ಒಂದೇ ಊರಲ್ಲಿ ಬೆಳೆದವ್ರಲ್ವಾ, ಹಾಗಾಗಿ ನೋಡಬೇಕು ಅಂತ ಕೇಳ್ತವ್ರೆ. ಓ, ನಾಳೆ ಕರ್ಕೊಂಡು ಹೋಗ್ತೀನಿ ಕಣೋ. ಉಫ್, ಎಷ್ಟು ಹೇಳಿದ್ರು ಕೇಳಲ್ಲ ಅವರು. ಸರಿ ಆಯಿತು, ಕರ್ಕೊಂಡು ಹೋಗು. ಹ್ಮ್.
ಸರಿ, ಮಾಡಿ.
ರಾಹುಲ್ ಅವರೇ, ಅರ್ಧ ಗಂಟೆ ಅಷ್ಟೇ, ಬೇಗ ಬಂದ್ಬಿಡ್ತೀನಿ.
ಮಗ ಅಷ್ಟೇ. ಅಯ್ಯೋ, ಇದೇನು ಒಳ್ಳೆ ಇಬ್ಬರು ಹಿಂಗೆ ಪರ್ಮಿಷನ್ ಕೇಳೋ ಥರ ಕೇಳ್ತಾ ಇದ್ದೀರಾ? ಹೋಗಿ, ಪರವಾಗಿಲ್ಲ, ಅದರಲ್ಲೇನಿದೆ. ಬಟ್ ಅವಳು ಗೀತಾ ಸ್ವಲ್ಪ ಹೆಂಗೆಂಗೋ ಮಾತಾಡ್ತಾಳೆ ಅಂತ ಅಷ್ಟೇ ಹೇಳ್ತಾ ಇರೋದು ನಾನು. ಅದು ಅದ್ರ ಬಿಟ್ಟರೆ ಬೇರೇನೂ ಇಲ್ಲ. ಪರವಾಗಿಲ್ಲ, ಹೋಗಿ. ಸರಿ ಮಗ, thanks. ಹ್ಞೂ, ಹೋಗೋಣ. ಹ್ಞೂ, ನಡಿ ನಡಿ.
ರಾಹುಲ್ ಅವರೇ, ಬರ್ತೀರಾ? ಹುಷಾರಾಗಿ ಹೋಗಿ ಬನ್ನಿ. ಸಾಯಂಕಾಲ ಬೇಗ ಬರ್ತೀರಲ್ಲ?
ಹ್ಞೂ, ಬರ್ತೀನಿ.
ಇದು ಯಾಕೆ ಹಿಂಗಿದ್ದೀರಾ ನೀವು? ಸಾರಿ.
ಮಗ ಬಂದ? ಹಾಂ, ಕಾರ್ ತೆಗಿಯೋ, ಬಂದೆ.
ರಾಹುಲ್ ಅವರೇ, ಮಾತಾಡಿ.
ಏನ್ರಿ, ಟೈಮ್ ಆಯಿತು, ಹೋಗ್ಲಾ ನಾನು?
ಹ್ಮ್, ಸರಿ ಆಯಿತು.
ಕೇಳಿದ್ ಕೊಟ್ಟಿಲ್ಲ ನೀವು, ಅದಕ್ಕೆ ನಿಮ್ಮ ಜೊತೆ ನನ್ನ ಜೊತೆ ನೀವು ಮಾತಾಡಬೇಡಿ. ಬಾಯ್.
ರಾಹುಲ್ ಅವರೇ, ಯಾಕೆ ಹಿಂಗೆ ಆಡ್ತಾರೆ ಇವರು? ಹೋಗ್ಬೋದು, ಅವಳನ್ನ ಮಾತಾಡಿಸ್ಬೇಕು. ಅದು ಹೆಂಗಿದ್ದಾಳೋ ಏನೋ. ಬೈದ್ರೆ ಅವಳು ಆಮೇಲೆ ಈ ರಾಹುಲ್ ಅವ್ರು ಸುಮ್ಮನೆ ಇರ್ತಾರಾ? ಅದೇನಾದರೂ ಆಗಲಿ, ನಾಳೆ ಹೋಗಿ ಒಂದ್ಸರಿ ಅವಳನ್ನ ಮಾತಾಡ್ಸ್ಕೊಂಬರೋಣ. ಯಾರೂ ಇಲ್ಲ ಇಲ್ಲಿ ನನಗೆ ಗೊತ್ತಿರೋರು. ಅವಳು ಒಬ್ಬಳೇ ನಮ್ಮ ಊರವಳಿರೋಳು. ಅವಳು ನೆಟ್ಟಿಗೆ ಮಾತಾಡಲ್ಲ. ಏನು ಮಾಡೋದು? ಆ ಅವ್ವ ಅಪ್ಪಂಗೆ ಫೋನ್ ಮಾಡೋಣ ಅಂದರೆ ಅವ್ರ ಹತ್ರ ಫೋನ್ ಬೇರೆ ಇಲ್ವಲ್ಲ. ಅಯ್ಯೋ, ಏನು ಮಾಡೋದು ಇವಾಗ? ರೀಟಾ ಅವ್ರಿಗೆ ಫೋನ್ ಮಾಡಲಾ? ಹಾಂ, ಹಾಗೆ ಮಾಡ್ತೀನಿ. ರೀಟಂಗೆ ಫೋನ್ ಮಾಡಿದ್ರೆ ಅಪ್ಪ ಅಮ್ಮನ ಹತ್ರನೂ ಮಾತಾಡ್ಬೋದು. ಹ್ಞೂ, ಈ ರಾಹುಲ್ ಅವ್ರು ಹೆಂಗೆ ಆಡ್ತಾರೆ? ಸರಿ ಆಯಿತು, ಬರೋ ಮತ್ತೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್. ವ್ಯೂಸು, ಲೈಕ್ಸು, ಕಮೆಂಟ್ಸ್ ಎಲ್ಲನೂ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಇನ್ಮೇಲೆ ನಮ್ಮದೇ ಸ್ಟೋರಿ ಹಾಕ್ತೀವಿ, ನಿಮ್ಗೆ ಇಷ್ಟ ಅಲ್ವಾ ಇದೆ ಸ್ಟೋರಿ? ಸೊ ಬಾಯ್.